ಬೆಳಗಾವಿ ಜಿಲ್ಲೆಯ ಖಾನಾಪುರ್ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಗೌರಮ್ಮ ಕಟಪಟ್ಟಿಯವರು ಸಾರ್ವಜನಿಕರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡುತ್ತಿಲ್ಲ ಅಂತ ಆರೋಪ ಕೇಳಿ ಬಂದಿದೆ. ಇವರು ಅಧಿಕಾರದ ದರ್ಪ ತೋರುತ್ತಿದ್ದು, ಇದನ್ನ ಪ್ರಶ್ನಿಸಿದ ಪತ್ರಕರ್ತನಿಗೆ ಅವರ ಮೇಲೆ ಕೇಸ್ ಮಾಡ್ತೀನಿ ಅಂತ ಬೆದರಿಕೆ ಬೇರೆ ನೀಡ್ತಿದ್ದಾರಂತೆ. ಅವರು ಮಾಡಿದ್ದೇ ಕಾನೂನು, ಆಡಿದ್ದೇ ಆಟ ಅಂತ ಆಗಿದೆ. ಆದ್ದರಿಂದ ಈ ಗೌರಮ್ಮ ಕಟ್ಪಟ್ಟಿಯವರ ಮೇಲೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದೆ ಇರೋದು ವಿಷಾದನೀಯ ಸಂಗತಿಯಾಗಿದೆ. ಇದರಿಂದ ಜಿಲ್ಲಾಡಳಿತ ಕಣ್ಣು ಮುಚ್ಚಿ ಕುಳಿತಿದೆಯಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಈ ಭ್ರಷ್ಟ ಅಧಿಕಾರಿಯ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. Bureau report, Garuda Bete Kannada news, Khanapur.
ನಿಮ್ಗೆ ಅವಕಾಶ ಐತ್ರಿ ಒಂದು ಆ್ಯಕ್ಟ್ ಒಳಗೆ ರೀ. ಒಬ್ಬ ಪರ್ಸನ್ ತ್ರೀ ಟೈಮ್ಸ್ ಕಾಲ್ ಮಾಡ್ರಿ ಅಂದ್ರೆ ನೀವು ಕೇಸ್ ಮಾಡ್ಬೋದು ರೀ, ಏನು ಪ್ರಾಬ್ಲಮ್ ಇಲ್ಲ. ಹರಾಸ್ಮೆಂಟ್ ಆ್ಯಕ್ಟ್.
ಹಿಂಗೆ ಎಲ್ಲರ ಮೇಲೆ ಏನು ಕೇಸ್ ಮಾಡ್ಕೊಂಡು ಕುಂದಿರ್ತೈತಿ? ನಮ್ಮ ಡ್ಯೂಟಿ ನಮ್ಗೆ ಒಳ್ಳೆ ಇದು.
ಹೌದು
ನಮಗೂ ನಮಗೆ ಮಾಹಿತಿ ಅದು ಮಾಡ್ಕೊಂಡು ಈಗ ಇಪ್ಪತ್ತೆಂಟು ಪರ್ಸೆಂಟ್ ಕೇಳ್ತಾರೆ, ಮಾಹಿತಿ ಮಾಡ್ಕೊಂಡು ಕುಂದ್ರದು ನಮಗೆ ರಗಡ ಆಗಿರ್ತೈತಿ. ಅಂತಾರ ಕುಂದ್ರು ಅದು
ಹಾಂ,
ಈಗ ಹನ್ನೊಂದು ನಂಬರ್ಗೆ ಬರ್ತೈತೆ ಅಂದ್ರೆ ಯಾರು ಬರ್ತಾರೆ ನಮ್ಗೆ ಗೊತ್ತಿರಂಗಿಲ್ಲ.
ಸಾಕಾಗೈತಿ.
ಹೌದು ಹೌದು ರೀ.
ಏನೋ ಪೇರೆಂಟ್ಸು ಮಾಡ್ತಾರೋ, ಈಗ ಅಡ್ಮಿಷನ್ ಟೈಮ
ಸ್ಟೂಡೆಂಟ್ ಅವರು
ಹಾಂ, ಅಡ್ಮಿಷನ್
ಅವರು
ಮಾಡ್ತಿರ್ತಾರೆ.
ಟೈಮ್.
ಮಾಡ್ತಾರೋ. ಈಗ ನಾವು ನೆಗ್ಲೆಕ್ಟ್ ಮಾಡಕ್ಕೆ ಬರಂಗಿಲ್ಲ ಫೋನ್ಗಳು.
ಹೌದು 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 ಹೌದು.
ಎತ್ತಿ ಬಿಡ್ದ ಎತ್ತಿ ಬಿಡ್ದ ಇವ್ರದ್ದು.
ಈಗ ನೆಗ್ಲೆಕ್ಟ್ ಫಾರ್ ಎಕ್ಸಾಂಪಲ್ ರೀ, ಮೊನ್ನೆ ಒಬ್ಬ ನೆಗ್ಲೆಕ್ಟ್ ಮಾಡ್ಯಾನ, ನಾನು ಕೇಸ್ ಮಾಡೇನಿ ರೀ. ನಾನು ಒಬ್ಬ ಅಧಿಕಾರಿ ನೆಗ್ಲೆಕ್ಟ್ ಮಾಡ್ಯಾನ, ನಾನು ಕೇಸ್ ಮಾಡೇನಿ ರೀ. ಅಂದ್ರೆ ಒಬ್ಬ ಸಾರ್ವಜನಿಕ ಅಧಿಕಾರಿ ಇದ್ದಂತರ ಕಾಲ್ ರಿಸೀವ್ ಮಾಡ್ಬೇಕು ರೀ.
ಹಂಗಲ್ರಿ.
ಅಂದ್ರೆ ತಮ್ಮ ಅಧಿಕಾರ ಅವಧಿ ಒಳಗೆ ಮಾತ್ರ ಇರ್ತೈತೆ ರೀ ಅದು.
ಅದೇ ರೀ. ಹಾಂ,
ಹತ್ತರಿಂದ ಐದು ಗಂಟೆ ತನಕ ಟೈಮ್ ಇರ್ತೈತೆ ರೀ.
ಇಲ್ಲ, ವರ್ಕಿಂಗ್ ಅವರ್ನೇ ಮಾಡಲಿ, ಮುಂಜಾನೆ ಎಂಟರಿಂದ ಚಾಲೂ ಆಗ್ತದೆ.
ಅವಾಗ ವರ್ಕಿಂಗ್ ಟೈಮ್ದಾಗ ಬೆಳಿಗ್ಗೆ ಎಂಟು ಮನ ತಪ್ಪು ರೀ ಅದು. ಬೆಳಿಗ್ಗೆ ಎಂಟು ಗಂಟೆಗೆ ಮಾಡೋದು, ಕಾಲ್ ಮಾಡೋದು ತಪ್ಪು ರೀ ಅದು. ಬೆಳಿಗ್ಗೆ
ರಾತ್ರಿ ಮನೆ ಮುಟ್ಕೋತನ ಇರ್ತಾವೆ ಎಂಟು ಒಂಬತ್ತರ ತನಕ ಚಾಲೂ ಇರ್ತವೆ.
ಯಾರಿಗೂ ಅವಕಾಶ ಇಲ್ಲ ರೀ ಅದು.
ಯಾಕಂದ್ರೆ ನಮ್ಗೆ ಈ ಪರ್ಸನಲ್ ಫೋನ್ ಆಯಿತು, ಎಕಡೆ ಫೋನ್ ನಮಗೆ ಒಮ್ಮೊಮ್ಮೆ ರಿಲೇಷನ್ ಎಮರ್ಜೆನ್ಸಿ ಫೋನು ಬರ್ತಿರ್ತಾವೆ.
ಹಾಂ, ಹೌದು ಹೌದು. ನಾವೇನು ಜಾಸ್ತಿ ನಿಮ್ಗೆ ಫೋನ್ ಹಚ್ಚಿಲ್ಲ ರೀ ಮೇಡಮ್, ನಮ್ಗೆ ತೊಗೊಂತೀವಿ ಬೇಡಕ್ಕೆ ಹೋಗ್ಬೇಡಿ. ನಾನು ನಿಮ್ಗೆ ಎರಡು ಸಾವಿರ ಅಷ್ಟೇ ಫೋನ್ ಹಚ್ಚೀನಿ ರೀ. ನಾನು ಹನುಮಂತ ರೀ, ಮೊನ್ನೆ ಬಂದು ಹೋಗೀನಿ ರೀ ನಿಮ್ಮ ಕಡೆ. ನಾನು ರೀ ಭೇಟಿ ಹೋಗಿಲ್ಲ ರೀ ನೀವು.
ಈಗ ಒಂದು ಸ್ವಲ್ಪ ವೇಟ್ ಮಾಡ್ತೀವಿ, ಯಾಕಂದ್ರೆ ಈಗ ನಮ್ಮ ಹತ್ರ ನಮ್ಮದು ಬೇಗ ಆಗಿಲ್ಲ, ಏನೂ ಇಲ್ಲ. ನಮಗೂ ನಿಮಗೂ ಪಗಾರ ತಗೊಳ್ಳಿಂದ ಪಗಾರ ಆಗಿಲ್ಲ.
ಹಾಂ ಹಾಂ ಹಾಂ
ನಾವು ಆಮೇಲೆ ಮಾತಾಡ್ತೀವಿ. ನೀವು ಫೋನ್ ಹಚ್ಚಿ ಇದು ಮಾಡ ಎಷ್ಟು ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕೆ ನಮಗೂ ಸಾಕಾಗಿ ಫೋನ್ ಹಚ್ಚಿ.
ಇಲ್ಲ ರೀ, ನೀವು ಮೊನ್ನೆ ಬಂದೀನಿ ರೀ, ಇನ್ನೊಮ್ಮೆ ಬರ್ರಿ ಅಂತ ಯಾಕೆ ಕೇಳ್ಕೊಂಬ ಕೇಳ್ಕೊಂಡು ಇದು ಮಾಡಿ.
ಹಾಂ, ನಿಮ್ಮ ನಂಬರ್ ಏನು ಹೇಳ್ರಿ? ಯಾವುದು
ಡಬಲ್ ಸೆವೆನ್ ರೀ, ಡಬಲ್ ಸೆವೆನ್ ಸಿಕ್ಸ್ ಜೀರೋ ಐತೆ ನೋಡಿರಿ.
ಫೋನ್ ನಂಬರ್ ಹೇಳಿ.
Double seven six zero four three one eight two six.
ಹಾಂ,
Hanumantha Arman ಐತೆ.
ಯಾವ್ದು ನಿಮ್ಮದು? ಬರೋದು
ಭಾರತ್.
ನಿಮ್ಮ ಒಂದು ಏನೂ ಇಲ್ಲ.
ನನಗೆ ಬಂದ ಟೈಮ್ ನಮಗೂ ವೇಸ್ಟ್ ಮಾಡ್ಕೋಬೇಡ ಪಾಪ ನೀವು.
ನಾನು ನಿಮ್ಗೆ ಮೊನ್ನೆ ನೀವು ಹೇಳಿ ಹೇಳೋಣ ಬಂದಿಲ್ಲ ರೀ. ನಾನು ನಿಮ್ಗೆ ಫೋನ್ ಹಚ್ಬೇಕಂತ ಎಲ್ಲಿ ಎಮ್ ಎಲ್ ಎ ಮೀಟಿಂಗ್.
ಅದೇ ಅದೇ ಈಗ ನಮಗೂ ಏನು ಏನು ನಾನು ನಮಗೂ ಯಾರು ನಮಗೂ ಪಗಾರ ಇಲ್ಲ.
ಹಾಂ ಹಾಂ
ನೀವು ಏನೋ ಮಾಡ್ಕೊಂಡು ವೇಟ್ ಮಾಡ್ತಾ ನಾಳೆ ಬರಕ್ಕೆ ಹೋಗ್ಬೇಡ.
ಹಾಂ
ನಾಳೆ ಅಂತೂ ಎಮ್ ಎಲ್ ಎ ಮೀಟಿಂಗ್ ಐತಿ.
ಹಾಂ
ನಾಳೆ ನಮಗೇನು ಆಗೋದಿಲ್ಲ. ಈಗ ಅನ್ನ ಮಾಹಿತಿ ಮೀಟಿಂಗ್ ರೆಡಿ ಮಾಡಿಸ್ಬೇಕು.
ಹಾಂ ಹಾಂ
ಒಂದು ಒಂದು ಎರಡು ಮೂರು ದಿವಸ.
ಎರಡು ಮೂರು ದಿವ್ಸ ಬಿಟ್ಟು ಬರ್ತೀನಿ. ಆರಾಮಿರಿ ಮೇಡಮ್.
ಹಾಂ.
ಹಂಗೇನಾರ ಪ್ರಾಬ್ಲಮ್ ಇದ್ದರೆ ಹೇಳಿ.
ನೋಡಿ.
ನಮಸ್ತೆ ಮೇಡಮ್.
ಹಾಂ.
ಹಾಂ, ಖಾನಾಪುರ.
ನಾ ಏನು ಮಾಡ್ತೀನಿ.